Hi all, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ.
ಕೈ ತೆಗೀರಿ.
Welcome back to my channel. ಇವತ್ತು ನಮ್ಮೂರಲ್ಲಿ ಪರ್ವತಯ್ಯವರು ಬರ್ತಾರೆ. ಅಂದರೆ ಇವರು ಯಾರು ಅಂತ ಅಂದರೆ, ಯುಗಾದಿ ಹಬ್ಬದ 15 ಡೇಸ್ ಬಿಫೋರೇನೆ ಶ್ರೀಶೈಲ ಪರ್ವತ ಇದೆಯಲ್ಲ, ಅಲ್ಲಿಗೆ ಹೋಗ್ತಾರೆ.
ಪಿಂಕು.
ಅಲ್ಲಿಗೆ ಹೋಗಿ ಆ ಯುಗಾದಿ ಹಬ್ಬ ಆಗಿ 15 ದಿವಸ ಆದಮೇಲೆ ಇವರು ಬರ್ತಾರೆ. ನಮ್ಮೂರಲ್ಲಿ ಇವ್ರು ಬಂದಿದ್ದ ದಿವಸ ಎಲ್ಲರ ಮನೆಯಲ್ಲೂ ಅಡುಗೆ ಮಾಡಿ ಅವ್ರನ್ನ ಕರೆದು ಊಟ ಕೊಟ್ಟು, ನೆಕ್ಸ್ಟು ಡೇ ಅಂದರೆ ಅವ್ರು ಯಾವತ್ತು ಬಂದಿರ್ತಾರೆ ಅವತ್ತಿನ ಬೆಳಿಗ್ಗೆಗೆ ಚಿಕನ್ ಮಟನ್ ಊಟ ಇರುತ್ತೆ, ಮಾಡಿ ಕಳಿಸ್ತಾರೆ ಅವರಿಗೆ. ಅವರು ಶ್ರೀಶೈಲದಿಂದ ಬಂದಿರ್ತಾರಲ್ಲ, ಅವರು ಪ್ರಸಾದ ಕೊಟ್ಟಿರ್ತಾರೆ. ಆ ಪ್ರಸಾದನ ನಮಗೆ ಕೊಟ್ಟು ಹೋಗ್ತಾರೆ.
ಹಲೋ ಮೇಡಮ್, ಕೈ ತೆಗೀರಿ ಮೇಡಮ್.
ನಮ್ಮೂರಲ್ಲಿ ಇದನ್ನು ಈ ಥರ ಗ್ರ್ಯಾಂಡಾಗಿ ಮಾಡ್ತಾರೆ. ಎಲ್ಲರೂ ಆರತಿ ಮಾಡಿಕೊಂಡು ದೇವಸ್ಥಾನ ಹತ್ರ ತಗೊಂಡು ಬರ್ತಾರೆ.
ಇಳಿತೀರಾ?
ಎಲ್ಲ ಪೂಜೆ ಮಾಡಿಸ್ಕೊಂಡು ಮತ್ತು ಹರಕೆ ಮಾಡ್ಕೊಂಡಿರ್ತಾರೆ, ಕಜ್ಜಾಯ ಮತ್ತು ತುಪ್ಪ ಕೊಡ್ತೀನಿ ಅಂತ. ಅದನ್ನೆಲ್ಲ ಎಲ್ಲನೂ ಕೂಡ ಇಲ್ಲಿ ಕೊಡ್ತಾರೆ. ದೇವಸ್ಥಾನ ಹತ್ರ ಎಲ್ಲರೂ ಎಷ್ಟು ಜನ ಬಂದಿರ್ತಾರೆ ಅವ್ರಿಗೆಲ್ಲನೂ ಪ್ರಸಾದ ಈ ಥರ ಕೊಡ್ತಾರೆ.
ಈಗ
ಹಂಗಲ್ಲ, ಇವಾಗ ಇಲ್ಲಿ ಬಂದವರೆಲ್ಲ ಅವ್ರೆಲ್ಲರೂ ಹೋಗಿರ್ತಾರಾ?
ಇಲ್ಲವ,
ಎಲ್ಲ ಹೋಗ್ತಾರೆ.
ಹಾ.
10% ಜಾಸ್ತಿ, ಒಂದು 10-12 ಜನ ಅಷ್ಟೇ.
ಅಲ್ಲಿಗೆ ಹೋಗೋರು ಒಂದು 10 ಸೀಟು 15 ಸೀಟು ಹೋಯ್ತಾರೆ, 10-12 ಸೀಟ್ ಹೋಯ್ತಾರೆ.
ಹಾ.
ಅಲ್ಲಿ ಹೋಗಿರೋರು ಪ್ರಸಾದ ತಗೊಬಂದು ಇಲ್ಲಿರೋರಿಗೆಲ್ಲ ಕೊಟ್ಬಿಡ್ತಾರೆ.
ಅಂದ್ರೆ ಎಲ್ಲಿ? ಶ್ರೀಶೈಲಕ್ಕೆ ಮುಡುತ್ತೆರೆಯಿಂದ ಇಲ್ಲಿಂದ ಎಲ್ಲ ಹೋಗಿ ಮುಡುತ್ತೆರೆಯಿಂದ ಅದು ನಡ್ಕೊಂಡು ಹೋಗ್ತಾರೆ ಅಲ್ಲಿಗೆ.
ಹ್ಞೂ.
ಪ್ರತಿದಿನ ಒಂದೊಂದು ಊರುಕಲ್ಲ. ಈಗ ಬೆಳಿಗ್ಗೆ ರಾವಣ ಹೋಗ್ತಾರೆ, ಆಮೇಲೆ ಮೈವಳ್ಳಿ.
ಹಾ ಹಾ ಹಾ.
ಬೆಳಿಗ್ಗೆ ಇಲ್ಲಿ ಪೊರ ಎಲ್ಲ ಮುಗಿಸ್ಕೊ ಸಾಯಂಕಾಲ ಹತ್ತಾರೆ. ಇಲ್ಲಿ ಎಲ್ರ ಮನೇಲಿ ಊಟ ಊಟ ಮಾಡ್ಕೊಂಡು ಮರಿ ಕುಯ್ಯೋರು ಮರಿ ಒಪ್ಪಿಸೋರು ಮರಿ ಒಪ್ಪಿಸ್ತಾರೆ.
ಇವತ್ತು ವೆಜ್ಜು, ನಾಳೆ ನಾನ್ ವೆಜ್ಜು, ಪ್ರತಿಯೊಂದು ಊರಲ್ಲೂ.
ಆಮೇಲೆ
ಅವ್ರು ಏನಕ್ಕೆ ಹೋಗೋದು ಅಂದ್ರೆ ಇಲ್ಲಿಂದ ಯಾವಾಗ ಹೋಗೋದು?
ಅದೊಂದು ಹರಕೆ ಕಣವ ಅದು.
ಯಾವಾಗ ಹೋಗೋದದು? ಯಾವ ಹಬ್ಬದ?
ಈ ಶಬರಿಮಲೆಗೆ ಹೋಗುದಿಲ್ಲ
ಹಾ ಹಾ
ಇದು ಯುಗಾದಿ ಹಬ್ಬ 15 ದಿನ ಅಂತ ಒಯ್ತಾರೆ.
ಹಂಗೆ
ಹಾ.
ಉಗಾದಿ ಹಬ್ಬ ಆದ 15 ದಿನಕ್ಕೆ ಬರ್ತಾರೆ.
ಬರ್ತಾರೆ.
ಒಂದು ತಿಂಗಳು.
ಆ ಪರ್ವತಯ್ಯವರು ಅಂತ ಯಾಕೆ ಕರೆಯೋದು ಅವ್ರನ್ನ?
ಒಂಥರ ಹರಕೆ. ಅದು ಪಾರ್ವತಿ ಪುತ್ರಗಳು.
ಓ, ಅದಕ್ಕೆ.
ಪರ್ವತ ಅಂದ್ರೆ ಶ್ರೀಶೈಲ ಪರ್ವತ, ಅಲ್ಲಿಗೆ ಹೋಗಿ ಬಂದವ್ರೆ ಅಂತ ಲೆಕ್ಕ.
ಅಲ್ಲಿಗೆ ಹೋಗಿ ಆ ದೊಡ್ಡವರೆಲ್ಲಾನು ಇವರು ಪ್ರಸಾದ ಕೊಟ್ಟು ಕಳಿಸ್ತಾರೆ ಇಲ್ಲಿಂದ.
ಈಗ ಇಲ್ಲಿ
ತಕ ಬರ್ತಾರೆ ಕಣವ.
ಇಲ್ಲಿ ಇಲ್ಲಿ ಬಟ್ಲು ಉಡ್ತಾರಲ್ಲ, ಇಲ್ಲಿ ಬಟ್ಲು ಉಡಿದಾಗ ಅಲ್ಲಿ ಪಾರ್ವತಿ ದೇವಸ್ಥಾನದಲ್ಲಿ ಬಾಗಿಲು ತಟ್ಟಂಗೆ ಆದದಂತೆ.
ಮಳವಳ್ಳಿ ಮಾತ್ರ ಅದು,
ಹ್ಮ್.
ಹ್ಞೂ.
ಎಲ್ಲೂ ಇಲ್ಲ.
ಪಾರ್ವತಮ್ಮ ಇಲ್ಲಿ ಬಂದು ಅದು ಮೊದಲನೇದಂತೆ. ಅದು ಯಾವುದು ಮುಡುಕ್ತಾರೆ, ಇದು ಎರಡನೇದಂತೆ, ಅದು ಮೂರನೇದಂತೆ.
ಮುಡುಕ್ತಾರೆ
ಅದು ಅಂದ್ರೆ?
ಶ್ರೀಶೈಲ.
ಶ್ರೀಶೈಲ ಸರಿಯಾ?
ಹ್ಮ್ ಹ್ಮ್
ಇದು ನಮ್ಮೂರ್ ಬೀದಿಲಿ ಎಲ್ಲೂ ಪಾರ್ವತಿ ದೇವಸ್ಥಾನ ಇಲ್ಲ.
ಹತ್ತಿಂದ ಬಂದರೆ ಇತ್ತಿಂದ ಹೋದ್ರೆ ಅದು
ಹ್ಮ್.
ಇದು ಹಳೆ ಕಾಲದ ಪಾರ್ವತಿ ದೇವಸ್ಥಾನ ಕಣವ, ಈಗಿಂದಲ್ಲ ಅದು,
ಮೂರನೇದು, ಹತ್ತಿಂದ ಬಂದ್ರೆ ಇದು.
ಹ್ಮ್ ಹ್ಮ್.
ತುಂಬಾ ಹಳೇದು. ಈಗ ಜೀರ್ಣೋದ್ಧಾರ ಮಾಡಿರೋದು ಅಷ್ಟೇ.
ಗಾಡಿ ಬರ್ತದೆ ಮಗನೇ,
ಆಗಿನ ಕಾಲದಲ್ಲೇ ಎಲ್ಲೂ ಇಲ್ಲ, ನಮ್ಮ ಬೀದಿಲಿ ಇಲ್ಲ, ಎಷ್ಟು ಕಾಲನೂ ಇಲ್ಲ.
ಇಲ್ಲಿ ಈ ಕಡೆ ಎಲ್ಲೂ ಇಲ್ಲ ಅಲ್ಲೊಂದ್ ಬಿಟ್ರೆ. ಹ್ಮ್. ಅಲ್ಲೇ ಇರಪ್ಪ.
ಅಲ್ಲೇ ಇಟ್ಟಿದ್ವಿ.
ಗಾಡಿ ಗಾಡಿ ಅಲ್ಲೇ ಇರು. ಯಾವನ ಪಾಂಡ ಬರ್ತಾನೆ.
ಸೈಡಲ್ಲಿ ನೋಡುದು ಅಂದ್ರೆ ಆಗಿನ ಕಾಲದಿಂದಲೂ ಪದ್ಧತಿ ಅದು.
ಈಗ ಗ್ರೌಂಡ್ ಫ್ಲೋರ್. ಹೌದು ಕಣವ,
ಅದನ್ನ ಹಂಗೆ ನಡೆಸ್ಕೊಂಡು ಹೋಗ್ತವ್ರೆ.
ಬಾ.
ಅಲ್ಲಿ ಗ್ರೌಂಡ್
ಏನ? ಹಾ, ಕೊಡು. ಅವಳು ಹಿಡ್ಕತ್ತಾಳ. ಅಷ್ಟು ದಪ್ಪ ಆಯ್ತದು. ಕೆಳಗೆ ನಿಲ್ಸಿದ್ರೆ ಎರಡು ಕೈಲಿ ತಪ್ಕೊಳ್ಳೋಳು. ಹಲೋ ಮಗನೇ. ಇಲ್ಲೇ ಮಾಡ್ಸಿದ್ರಾ? ಇಲ್ಲೋಡು ಅಮ್ಮನ. ಅಯ್ಯಯ್ಯೋ, ಮನೆ ಮೇಲೆಲ್ಲ ಬಂತು ನೋಡು. ಇವಾಗ ಹೊಗೆ.
ಎಲ್ಲ ಬಿಳಿ ಸೀರೆ. ಅಮ್ಮ, ನೀನು ಅಲ್ಗೋಗಲ್ವಾ? ನಾನು ಕಡಲೆಪುರಿ ಇಸ್ಕೊಳ್ಳೇ ಇಲ್ಲ. ಆ ಡಬ್ಬ ಹಿಡ್ಕೊಂಡು ಇವಳು ಎತ್ಕೊಂಡಿದ್ನ, ಇಸ್ಕೊಳಕ್ ಆಗಿಲ್ಲ. ಹ್ಞೂ, ಕುಣಿ ಡ್ಯಾನ್ಸ್.
ಮಾಡಿ.
ಅವ್ವ ಹೆಂಗ್ ಕುಣಿತಿತ್ತಪ್ಪ? ಡ್ಯಾನ್ಸ್ ಮಾಡಿ ಮತ್ತೆ.
ನಾನು ಹಾಕೊಂಡಿದ್ದು. ಅವಳು ಎತ್ಕೊಂಡು ಹಿಂಗ್ ಕುಣಿತಿದ್ದ.
ಹಾಂ.
ಹಂಗಂತಿತ್ತು.
ಅಮ್ಮ, ಡ್ಯಾನ್ಸ್ ಮಾಡ್ಸಮ್ಮ.
ನೀವು ಕುಣೀರಿ ಇಲ್ಲಿ. ಬಿದ್ಬಿಟ್ಟು ಕಾಲು ಉರ್ಸ್ಕೊಂಬೇಕು. ಒಂದೇ ತಾವು ನಿಂತ್ಕೊ ಕುಣಿಬೇಕು.
ಕುಣೀರವಾ?
ಇವ್ರು ಬಂದಾಗ ನಮಗೆ ಟಾಸ್ಕ್ ಏನಪ್ಪ ಅಂತ ಅಂದರೆ, ಇಡೀ ಊರೇ ಹಬ್ಬ ಮಾಡುತ್ತಲ್ವ, ಇದು ಒಂಥರ ಹಬ್ಬ ಥರನೇ ಮಾಡೋದು. ಅದಕ್ಕೆ ಎಲ್ಲರೂ ಕೂಡ ಏನು ಮಾಡ್ತಾರೆ, ಅಡುಗೆ ಮಾಡಿ ಎಲ್ಲರೂ ಕಾಯ್ಕೊಂಡಿರ್ತಾರೆ ಇವ್ರು ಬರೋದನ್ನು. ಪೂಜೆ ಎಲ್ಲ ಮುಗಿಯೋದೇ 10:30 11 ಗಂಟೆ ಆಗಿಬಿಡುತ್ತೆ. ಸೊ ಅಷ್ಟರಲ್ಲಿ ಎಲ್ಲರೂ ಪೂಜೆ ಎಲ್ಲ ಮುಗಿದ್ಮೇಲೆ ಅಲ್ಲೇ ಇದ್ದವರೆಲ್ಲ ತಕ್ಷಣ ದೇವಸ್ಥಾನ ಹತ್ರನೇ ಕಾಯ್ಕೊಂಡಿದ್ದು ಎಲ್ಲರೂ ಕರ್ಕೊಂಡು ಹೋಗ್ಬಿಡ್ತಾರೆ. ಅವ್ರ ಮನೆಗೆ ಕರ್ಕೊಂಡೋಗಿ ಊಟ ಮಾಡಿಸಿ ಅವ್ರನ್ನ ಕಳಿಸ್ತಾರೆ. ಸೊ ಅದಕ್ಕೆ ನಾವು ಅವ್ರು ಬರೋವರೆಗೂ ಕಾಯಬೇಕಂದ್ರೆ, ಇವಾಗ ಅಕ್ಕಪಕ್ಕದ ಮನೆಗೆ ಬಂದಿರ್ತಾರಲ್ಲ, ಅವ್ರು ಬಂದ ತಕ್ಷಣವೇ ನಾವು ನಮ್ಮ ಮನೆಗೆ ಕರ್ಕೊಂಡು ಬರಬೇಕು. ಆ ಥರ ಕರ್ಕೊಂಬಂದು ಊಟ ಕೊಡಬೇಕು. ನೆಕ್ಸ್ಟು ಅವರು ಬೆಳಿಗ್ಗೆ ಯಾರ್ಯಾರ ಮನೆಗೆ ಹೋಗಿರ್ತಾರೆ ಅವರಿಗೆ ಪ್ರಸಾದ ಕೊಟ್ಟು ಹೊರಡ್ತಾರೆ.
ಹರ ಹರ ಲಿಂಗ ಲಿಂಗ ವಾಸಿ ಮಲೆ ಪದ್ಗರ್ದೋಲೆ ಆಲ್ಮಲೆ ಜನ್ಮಲೆ ಪದಮಲೆ ತಪ್ಪನೆ ನಗ್ರವಂತ ಮುದ್ಮಲೆ ಪದ್ಗರ್ತವಾಲೆ ಕನಗಿರಿ ಕೈಲಾಸ ಶಿಖರ ಸಿಂಹಾಸನ ಯಮದೇವ ಮಲ ಪದ್ಗರ್ತವಾಲೆ ಭರತನ ಬಯಲು ಮಾಡಿ ಸಿರಿತನ ಉಂಟು ಮಾಡಿ ಒಕ್ಕಲಕ್ಕೆ ಹಾಕಿ ಕೊದಾಕಿ ಲಕ್ಷ್ಮಿ 96 ಕೋಟಿ ಬಂದು ಮಾಡುವ ನಮ್ಮ ಪದ್ಗರ್ತವಾಲೆ ಗಂಗೆಯಂತ ತನವಾಗಿ ಲಿಂಗಂತ ಬೆಳಕಾಗಿ ಬರುವಂತ ಕೊಡು ಜಯ ಕೊಡು ಮಾ ಪಾರ್ವತಿ.
ಹೋಗುವ. ಅಲ್ಲ, ಅವ್ವ ಹತ್ರ ಹೋಗು, ಅವ್ವ ಹತ್ರ ಹೋಗು.
ಬನ್ನಿ ಇಲ್ಲಿ, ಸ್ವಾಮಿ ಸ್ವಾಮಿ ಅಂತ.
ಶಿವ ಶಂಕರ.
ಏನಪ್ಪ, ಅಲ್ಲಿ ಅಲ್ಲಿ ಅಮ್ಮ ಹತ್ರ ಇಟ್ಕೊಳ್ಳಿ.
ಬನ್ನಿ ಅಮ್ಮ ಹತ್ರ.
ತಟ ಕೊಡ್ತಾಯಿ.
ಎತ್ತೊಳ್ತಾರೆ ಎತ್ತಾಗ ನಮಸ್ಕಾರ ಮಾಡ್ತಾರೆ. ಬನ್ನಿ ಬನ್ನಿ ಬನ್ನಿ.
ಅವಳು ಬರಲ್ಲ.
ನಮ್ಮನೆಗೊಬ್ಬರು ರೆಗ್ಯುಲರಾಗಿ ಒಬ್ಬರು ಬರ್ತಾಯಿದ್ರು, ಅವರು ಬರಲಿಲ್ಲ ಅಣ್ಣ. ಅವರು ಬಂದಿದ್ದರೆ ನಮಗೆ ಬೆಳಿಗ್ಗೆ ಬಂದು ಬೇಗನೆ ಬಂದು ಪ್ರಸಾದ ಕೊಟ್ಟು ಹೋಗೋರು.
ನಾನ ಮಗಳೇ.
ಇವರಿಗೆ ಅಡ್ರೆಸ್ ಗೊತ್ತಾಗಿಲ್ಲ ಅನಿಸುತ್ತೆ ನೈಟ್ ಬಂದವ್ರಿಗೆ, ಅದಕ್ಕೆ ನಮ್ಮ ಮನೆಗೆ ಬರಲಿಲ್ಲ. ಯಾಕಂದರೆ ತುಂಬ ಮನೆಗೆ ಹೋಗ್ಬೇಕಲ್ವ, ಅವ್ರ ಮನೆ ಅವ್ರ ಅಡ್ರೆಸ್ ಗೊತ್ತಾಗಿಲ್ಲ ಅನಿಸುತ್ತೆ, ಅದಕ್ಕೆ ಬಂದಿರಲಿಲ್ಲ. ಅಮ್ಮ ನಮ್ಮ ದೊಡ್ಡಮ್ಮ ಮನೆಯಿಂದ ಪ್ರಸಾದ ಇಸ್ಕೊಬಂದು ಕೊಟ್ಟರು. ನಾನು ಪ್ರಸಾದ ಎಲ್ಲ ತಿಂದ್ಕೊಂಡು ಹಂಗೆ ನಮ್ಮ ಮನೆಯವ್ರಿಗೂ ತೊಗೊಂಡು ನಾವಿವಾಗ ಮತ್ತೆ ನಮ್ಮ ಮನೆಗೆ ಹೊರಟ್ವಿ. ಮಂಗಳವಾರ ಇವತ್ತು ಮುಳ್ಕಟ್ಟಮ್ಮಂದು ಹಬ್ಬ ಇತ್ತು ಅಲ್ಲೂ ಕೂಡ, ಅಂದರೆ ಸೋಮವಾರದಿಂದನೇ ಅಲ್ಲೂ ನಡೀತಾ ಇದೆ. ಕೊಂಡ ಎಲ್ಲನೂ ಕೂಡ ಆಗೋಗ್ಬಿಟ್ಟಿತ್ತು. ನಮಗೆ ಊರಲ್ಲೂ ಹಬ್ಬ, ಇಲ್ಲೂ ಬರೋಕ್ಕಾಗಿಲ್ಲ. ಇವಾಗ ಅದನ್ನೆಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ.
ಗೋವಿಂದ ಗೋವಿಂದ. ಹೆಂಗಾಡತ್ ನೋಡೋದು ಪ್ರಸಾದ ಕೊಟ್ಟಂತ.
ಇಲ್ಲಿ ಬಂದು ಈ ಜಾಗಕ್ಕೆ ಬಂದ್ರೆ ಕೊಡ್ಲೇ
ಕೈ ಕಡಿದೇನು?
ಆಗಲ್ಲ ಪಿಂಕು, ಬಾಸ್ಕೆಟ್ ಐತೆ. 500 ಕೊಡ್ತೀನಿ, ಆಯ್ತಾ? ಡನ್ನ.
ಯಾವ ಕೇಳಿದ್ರು ಕೊಡ್ತೀನಿ 500ಗೆ. ಬೇಕು. 500ಗೆ 500ಗೆ ಡಿಫ್ರೆಂಟ್ ಏನೋ ಕೊಡ್ತೀಯ, ಅದೇ ಮಾಡ್ತೀಯ.
ಪಾಪ ಅಲ್ಲಿದ್ದಾಳೆ. ಹಾ ಹಾ.